ಬರಬೇಕು, ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಸಸಿಗೆ ನೀರು ಎರೆಯೋದರ ಮೂಲಕ ಉದ್ಘಾಟನೆ ಕಾರ್ಯ ನೆರವೇರ್ತಾ ಇದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳಿಂದ ಈ ಒಂದು ಗುರುಪೂರ್ಣಿಮೆಯ ಸಂದರ್ಭದಲ್ಲಿ ವಿಶೇಷವಾದಂತಹ ಒಂದು ಈ ಕಾರ್ಯಕ್ರಮಕ್ಕೆ ಮೆರುಗನ್ನ ಕೊಡಬೇಕಾಗಿ ವಿನಂತಿ ಅಂತ ಕೇಳ್ಕೊಳ್ತಾ, ಕಾರ್ಯಕ್ರಮದಲ್ಲಿ ಮುಂದಿನದಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಪರಿಚಯವನ್ನ ಕೊಡಲಿಕ್ಕಾಗಿ ಬರಲಿದ್ದಾರೆ ಬ್ರಹ್ಮಕುಮಾರಿ ರಾಜಯೋಗಿನಿ ದೀಪಾ ಅಕ್ಕನವರು.
ಓಂ ಶಾಂತಿ. ಎಲ್ಲರೂ ಹೇಳ್ರಿ ಮೂರು ಸತಿ ಓಂ ಶಾಂತಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತು ಭಾರತ. ಭಾರತ ಯಾವ ಯಾವಾಗೆ ಧರ್ಮ ಭ್ರಷ್ಟ ಆಗ್ತಾ ಬರುತ್ತೆ, ಕರ್ಮ ಭ್ರಷ್ಟ ಆಗ್ತಾ ಬರುತ್ತೆ, ಆಗಾಗ ನಾನು ಭೂಮಿ ಮೇಲೆ ಪರಮಾತ್ಮನು ಕೂಡ ಅವತರಣೆ ಆಗ್ತಾರೆ. ಅದಕ್ಕೆ ಹೇಳುತ್ತೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ. ಪರಮಾತ್ಮನು ಕೂಡ ಒಂದು ವೃದ್ಧ ಮಾನವ ಶರೀರದಲ್ಲಿ ಪರಕಾಯ ಪ್ರವೇಶನಾಗಿ ನಮಗೆ ವಿದ್ಯೆಯನ್ನು ಕೂಡ ಓದಿಸುತ್ತಿದ್ದಾರೆ. ಇದು ಹತ್ತೊಂಬತ್ತು ನೂರ ಮೂವತ್ತಾರು ಸಿಂಧ್ ಹೈದರಾಬಾದ್ನಲ್ಲಿ ಸ್ಥಾಪನೆಯಾಗಿದೆ. ಒಂದೂರ ನಲವತ್ತು ದೇಶ ವಿದೇಶದೊಳಗೆ ನಮ್ಮದು ಬ್ರಾಂಚಸ್ಗಳಿದ್ದಾವೆ. ಒಂಬತ್ತು ಲಕ್ಷಕ್ಕೂ ಹೆಚ್ಚು ಈ ರಾಜ್ಯಗಳನ್ನ ವಿದ್ಯೆಯನ್ನು ಕೂಡ ಅಭ್ಯಾಸ ಕೂಡ ಮಾಡ್ತಾ ಇದ್ದಾರೆ. ನಮ್ಮದು ಗುರಿ ಉದ್ದೇಶವೇ ಆಗಿದೆ ಮಾನವದಿಂದ ದೇವ ಮಾನವ ಆಗೋದು. ಈಗ ನೋಡ್ತಾ ಇದ್ದೆ ಪರಮಾತ್ಮನು ಕೂಡ ಬಂದಿದ್ದಾರೆ ನಮಗೆ ಮೌಲ್ಯವಾನರಾಗಿ ಸಂಪನ್ನರಾಗಿ ಮಾಡಲು. ಈಗ ನೋಡ್ತಾ ಇದ್ದೀರಿ, ಈಗ ಎಷ್ಟೆಲ್ಲ ಮೌಲ್ಯಹೀನರಾಗ್ತಾ ಇದ್ದಾರೆ. ಯಾಕೆ ಕಾರಣ ಏನಾಗಿದೆ ರೀ? ಮನುಷ್ಯಾತ್ಮಲ್ಲಿ ಏನಾಗ್ತಾ ಇದೆ? ದುಃಖಿ, ಅಶಾಂತಿ. ಈಗ ನೋಡ್ತಾ ಇದೆ ಎಷ್ಟು ಭ್ರಷ್ಟಾಚಾರ, ಅತ್ಯಾಚಾರ ನಡೀತಾ ಇದೆ. ಇದಕ್ಕೆ ಕಾರಣನೇ ಏನಾಗಿದೆ? ಮನುಷ್ಯಾತ್ಮನಲ್ಲಿ ಅಸುರಿ ಅವಗುಣಗಳಿದ್ದಾವೆ, ವಿಕಾರಗಳಿದ್ದಾವೆ. ಯಾಕೆಪ್ಪ ಅಂತಂದರೆ ಮನುಷ್ಯಾತ್ಮ ತನ್ನ ತಾನು ಯಾರಾಗಿದ್ದೀನಿ, ಪರಮಾತ್ಮ ಯಾರಾಗಿದ್ದಾರೆ, ಇದರ ಬಗ್ಗೆ ಏನು ಮಾಡಿಲ್ರಿ, ತಿಳ್ಕೊಂಡೇ ಇಲ್ಲ. ಈಗ ನೋಡ್ತಾ ಇದ್ರೆ ಎಷ್ಟು ಡಿಪ್ರೆಷನ್ದೊಳಗೆ, ಟೆನ್ಷನ್ದೊಳಗೆ ಬರ್ತಾ ಇದ್ದಾರೆ. ಇದಕ್ಕೆ ಕಾರಣನೇ ಏನಾಗಿದೆ? ಹ್ಞೂ ಮನುಷ್ಯಾತ್ಮ ಮಾಡುವಂಥದ್ದು ವೇಸ್ಟ್ ಥಾಟ್ಸ್. ಹ್ಞೂ ಈಗ ನೋಡ್ತಾ ಇದ್ದೀರಿ, ನಾರ್ಮಲ್ ಮನುಷ್ಯಾತ್ಮನೇ ದಿನಕ್ಕೆ ಏನಿಲ್ಲ ಅಂದರೂ ಕೂಡ ನಲ್ವತ್ತು ಸಾವಿರಷ್ಟು ಏನು ಮಾಡ್ತಾ ಇದ್ದಾನೆ, ವಿಚಾರ ಮಾಡ್ತಾನೆ. ಆದರೆ ಡಿಪ್ರೆಷನ್ಸ್ ಕೇಸಸ್ ಏನು ಮಾಡ್ತಾ ಇದ್ದಾರೆ, ಅರವತ್ತಿಂದ ಎಪ್ಪತ್ತು ಸಾವಿರಷ್ಟು ಏನ್ ಮಾಡ್ತಾ ಇದ್ದಾರೆ, ವಿಚಾರ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರಿಗೆ ಏನಿಲ್ರಿ, ಮನ್ಸಿನ ಮೇಲೆ ಕಂಟ್ರೋಲಿಂಗ್ ಪವರ್ನೇ ಇಲ್ಲ. ಆದ್ರೆ ಪರಮಾತ್ಮ ಬಂದಿದ್ದಾರೆ ನಮಗೆ ಮನ್ಸನ್ನ ಯಾವ ರೀತಿ ನಾವು ಕಂಟ್ರೋಲ್ ಆಗಿ ಮಾಡ್ಬೇಕು, ಮನ್ಸನ್ನ ಯಾವ ರೀತಿ ನಾವು ಪೀಸ್ ಆಗಿ ಇಟ್ಕೋಬೇಕು. ಇಲ್ಲಿ ಓಂ ಶಾಂತಿ ಬರೋದ್ರಿಂದ ಏನು ಕೂಡ ಬಿಡುವುದು ಅವಶ್ಯಕತೆನೇ ಇಲ್ರಿ. ಏನ್ರಿ ಇಲ್ಲಿ ನೀವು ಇಷ್ಟು ಜನ ಬರ್ತಾ ಇದ್ದೀರಿ, ಏನ್ರಿ ಬಿಡ್ತಾ ಇದ್ದೀರಿ? ಹ್ಮ್ ಪರಮಾತ್ಮ ನಮಗೆ ಏನ್ ಬಿಡು ಅಂತ ಹೇಳ್ತಾ ಇದ್ದಾರೆ? ಹಾ, ನಮ್ಮ ಒಳಗಡೆ ಇರುವಂತ ವಿಕಾರಗಳನ್ನು ಬಿಡಬೇಕಾಗಿದೆ. ಮನುಷ್ಯಾತ್ಮ ದುಃಖಿ ಆಗಿದ್ದಕ್ಕೆ ಕಾರಣನೇ ಏನಾಗಿದೆ? ನಮ್ಮ ಒಳಗಡೆ ಇರುವಂಥದ್ದು ಏನಾಗಿದೆ? ವಿಕಾರಗಳಾಗಿದೆ, ಅವಗುಣಗಳಾಗಿದ್ದಾವೆ. ಇವುಗಳನ್ನು ನಮ್ಗೆ ಏನ್ ಮಾಡ್ಬೇಕಾಗಿದೆ? ಬಿಡಬೇಕು ಅಂತ. ಹ್ಮ್ ಪಡ್ ಅದಕ್ಕೆ ಪರಮಾತ್ಮ ಬಂದಿದ್ದಾರೆ, ನಮಗೆ ದೈವಿ ಗುಣಗಳಿಂದ ಸಂಪನ್ನರಾಗಿ ಮಾಡ್ತಾ ಇದ್ದಾರೆ. ಪರಮಾತ್ಮ ಸದ್ಗುರು ಆಗಿದ್ದಾರೆ. ಸದ್ಗುರು ಆಗಿ ನಮಗೆ ಏನ್ ಮಾಡ್ತಾ ಇದ್ದಾರೆ? ವಿದ್ಯೆಯನ್ನು ಓದಿಸ್ತಾ ಇದ್ದಾರೆ. ಪರಮಾತ್ಮ ತಂದೆ, ಶಿಕ್ಷಕ, ಗುರು ಕೂಡ ಆಗಿದ್ದಾರೆ. ಇವತ್ತು ಗುರು ಪೂರ್ಣಿಮಾ ಆಗಿದೆ. ಹ್ಮ್ ಪರಮಾತ್ಮ ನಮ್ಗೆ ಎಲ್ಲರಿಗೂ ಕೂಡ ಸದ್ಗತಿ ಕೊಡ್ಲಿಕ್ಕಂತಾನೆ ಬಂದಿದ್ದಾರೆ. ಅಚ್ಚಾ, ಓಂ ಶಾಂತಿ.
ಸಂದೇಶವನ್ನ ಕೊಟ್ಟಿರುವಂತಹ ದೀಪಾಕ್ಕನವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇನ್ನು ಮುಂದೆ ಕಾರ್ಯಕ್ರಮದಲ್ಲಿ ಗುರುವಂದನಾ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಈಶ್ವರಿಯ ಸಂದೇಶವನ್ನ ಗುರುವಂದನಾ ಕಾರ್ಯಕ್ರಮದ ಮುಂಚಿತವಾಗಿ ಮೊದಲಿಗೆ ಕೇಳೋಣ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಬಾಗಲಕೋಟೆ ಕೇಂದ್ರದ ಸಂಚಾಲಕಿಯಾಗಿರುವಂತಹ ರಾಜಯೋಗಿನಿ ಬಿ ಕೆ ನಾಗರತ್ನ ಅಕ್ಕನವರಿಂದ ಈಶ್ವರಿಯ ಸಂದೇಶ.
ಓಂ ಶಾಂತಿ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಾಜಶೇಖರಣ್ಣವರೇ ಹಾಗೂ ಬಸಾಪುರಣ್ಣವರೇ, ವನಮಾಲ ಅಕ್ಕವರೇ ಹಾಗೂ ಮಾಲಾ ಅಕ್ಕವರೇ ಹಾಗೂ ಈ ವೇ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಸರ್ವ ಆತ್ಮೀಯ ದೈವಿ ಸಹೋದರ ಸಹೋದರಿಯರೇ, ತಮ್ಮೆಲ್ಲರಿಗೂ ವಂದಿಸಿ, ಪರಮ ಶಿಕ್ಷಕ ಪರಮ ಸದ್ಗುರು ಪರಮಾತ್ಮನಿಗೆ ವಂದಿಸಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಈಶ್ವರಿಯ ಸಂದೇಶವನ್ನು ತಮಗೆ ನೀಡಬೇಕಾಗಿ ನಾನು ನೀಡುವುದಕ್ಕಾಗಿ ನಾನು ಇಚ್ಛೆ ಪಡ್ತೇನೆ. ಪರಮಾತ್ಮನು ಈ ಭೂಮಿಯ ಮೇಲೆ ಅವತರಿಸಿದ್ದಾರೆ ಅನ್ನುವಂತಹ ಪರಿಚಯವನ್ನು ತಾವು ಕೇಳಿ, ಪರಮಾತ್ಮನು ಈ ಸೃಷ್ಟಿಯ ಮೇಲೆ ಬಂದು ನಾವು ಮಕ್ಕಳಿಗೆ ತಿಳಿಸ್ತಾ ಇರೋದೇನು?
ನಾವು ಭಕ್ತಿ ಮಾರ್ಗದಲ್ಲಿ ಭಗವಂತನಿಗೆ ಬೇಡ್ತಾ ಇದ್ದೀವಿ. ಏನು ಬೇಡ್ತಾ ಇದ್ದೀವಿ ಅಂತಂದರೆ, ದಾರಿ ತೋರೆನಗೆ ಗುರುವೇ ದಾರಿ ತೋರೆನಗೆ, ಕವಲೊಡೆದ ಹಾದಿಯೊಳು ಕವಿದಿಹುದು ಕತ್ತಲೆಯು, ಹೆಪ್ಪುಗಟ್ಟಿಹುದಿರುಳು ಮರಳಿನಲ್ಲಿ ಕೆಸರಿನಲ್ಲಿ, ಮುಂದೆ ತೆರಳಿದ ಜನರ ಹೆಜ್ಜೆಗಳ ಕಾಣೆ, ಧ್ವನಿ ಮಾಡಿ ಕೈ ಮಾಡಿ ಕರೆಯುವರ ಕಾಣೆ, ದಾರಿ ತೋರೆನಗೆ ಗುರುವೇ ದಾರಿ ತೋ. ಅಂದರೆ ನಾವು ಭಗವಂತನಿಗೆ ದಾರಿ ತೋರಿಸು ಅಂತ ಕೇಳ್ತಾ ಇದ್ದೀವಿ. ಯಾವ ದಾರಿ ನಮಗೆ ಬೇಕಾಗಿತ್ತು, ಯಾವ ದಾರಿಯ ಅವಶ್ಯಕತೆ ಇತ್ತು ನಮಗೆ? ಜೀವನದ ದಾರಿ, ಸತ್ಯದ ದಾರಿ, ನೀತಿಯ ದಾರಿ, ಧರ್ಮದ ದಾರಿ, ಈ ದಾರಿಯ ಅವಶ್ಯಕತೆ ಇತ್ತು. ನಾವು ಭಗವಂತನಿಗೆ ದಾರಿ ತೋರಿಸು ಅಂತ ಕೇಳ್ತಾ ಇದ್ದೀವಿ. ಅಂತಹ ಸಮಯದಲ್ಲಿ ನಾವೆಲ್ಲರೂ ನಿಜವಾದ ದಾರಿಯನ್ನು ತಪ್ಪಿದಾಗ, ತಪ್ಪು ದಾರಿಯಲ್ಲಿ ಹೊರಟಾಗ, ದಾರಿ ಕಾಣದೇ ಇದ್ದಾಗ ಭಗವಂತನು ಈ ಭೂಮಿಯ ಮೇಲೆ ಅವತರಿಸಿ ನಮಗೆ ಈ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ. ಯಾವುದು ಅಂತಂದರೆ, ಜಗತ್ತಿನ ಅದ್ಭುತ ಮೊದಲನೆಯ ಸತ್ಯ ನಾನು ಯಾರು ಅಂತ. ಇವತ್ತು ನಾವು ಜಗತ್ತನ್ನೆಲ್ಲ ತಿಳ್ಕೊಂಡಿದ್ದೀವಿ, ಜಗತ್ತು ಮುಷ್ಟಿಯಲ್ಲಿ ಬಂದಿದೆ. ಅಂಗೈ ಅಗಲು ಮೊಬೈಲನ್ನಿಟ್ಟುಕೊಂಡು ಜಗತ್ತಿನ ಆಗು ಹೋಗುಗಳನ್ನೆಲ್ಲ ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಆದರೆ ನನ್ನನ್ನೇ ನಾನು, ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ಬಂದು ಮಾಡಬೇಕಾಗಿರೋದೇನು, ಹೋಗುವುದು ಎಲ್ಲಿಗೆ, ಈ ಒಂದು ತಿಳುವಳಿಕೆ ಇಲ್ಲದೆ ಕತ್ತಲೆಯಲ್ಲಿ ಮುಳುಗಿದ್ದೀವಿ, ಅಜ್ಞಾನದ ಕತ್ತಲೆಯಲ್ಲಿ ಮುಳುಗಿದ್ದೀವಿ. ಆ ತಿಳುವಳಿಕೆಯ ಜ್ಞಾನದ ಜ್ಯೋತಿಯನ್ನು ಕೊಡೋದಕ್ಕಾಗಿ ಗುರುಗಳ ಗುರು, ಪರಮ ಗುರು, ವಿಶ್ವಗುರು ಪರಮಾತ್ಮ ಈ ಭೂಮಿಯ ಮೇಲೆ ಬಂದು ನಮಗೆ ಈ ಸತ್ಯದ ಬೆಳಕನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಆ ಬೆಳಕು, ಆ ಜ್ಞಾನ ಅಂತಂದರೆ ನಾನು ಯಾರು, ನಾನು ಈ ಕಣ್ಣಿಗೆ ಕಾಣುವಂತಹ ಐದು ತತ್ವದ ದೇಹ ಅಲ್ಲ, ಈ ದೇಹದ ಒಳಗಡೆ ಇರುವಂತಹ ಒಂದು ಚೈತನ್ಯ ಶಕ್ತಿ ಆತ್ಮ ಆಗಿದ್ದೇನೆ. ಆತ್ಮ ಅಜರ ಅಮರ ಅವಿನಾಶಿಯಾಗಿದೆ. ಆತ್ಮ ಇರುವಂತಹ ಸ್ಥಾನ ಅಂದರೆ ಈ ದೇಹದೊಳಗಡೆ ಹಣೆಯ ಮಧ್ಯದಲ್ಲಿ, ಅಂದರೆ ಮೆದುಳಿನ ಮಧ್ಯದಲ್ಲಿ. ಗುರುತಿಗಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಹಣೆಗೆ ಕುಂಕುಮ, ಪ್ರಸಾದ, ತಿಲಕ, ಶ್ರೀಗಂಧ ಹಚ್ಚುವಂಥ ಪದ್ಧತಿ ಬೆಳೆದು ಬಂತು. ಯಾಕಂದರೆ ನಾನು ಆತ್ಮ ಹಣೆಯ ಮಧ್ಯದಲ್ಲಿ ಇದ್ದೇನೆ ಅನ್ನುವಂತಹ ಸ್ಮೃತಿಗಾಗಿ. ಆತ್ಮದ ರೂಪ ಬಿಂದು ಸ್ವರೂಪ. ಆತ್ಮಕ್ಕೆ ಯಾವುದೇ ಜಾತಿ, ಮತ, ಪಂಥ, ಧರ್ಮ ಈ ಯಾವುದೂ ಭೇದಗಳು ಇಲ್ಲ. ಎಲ್ಲ ಭೇದಗಳಿಂದ ಮುಕ್ತ ಆಗಿರುವಂತಹ, ಪರಾಭೌತಿಕವಾಗಿರುವಂತಹ, ಸೂಕ್ಷ್ಮವಾಗಿರುವಂತಹ ದಿವ್ಯ ಶಕ್ತಿಯೇ ಆತ್ಮ ಆಗಿದೆ. ಹಾಗೂ ಆತ್ಮಕ್ಕೆ ಶ್ರೀಮಂತ, ಬಡವ, ಸ್ತ್ರೀ, ಪುರುಷ ಯಾವುದೇ ಉಚ್ಚ ನೀಚ, ದೇಶ, ಭಾಷೆ, ವೇಷ ಯಾವುದೂ ಭೇದ ಇಲ್ಲ. ನಾವೆಲ್ಲ ಆತ್ಮಗಳು ಒಂದೇ ರೂಪದಲ್ಲಿ ಜ್ಯೋತಿ ಸ್ವರೂಪದಲ್ಲಿ ಇದ್ದೇವೆ. ನಮ್ಮೆಲ್ಲರ ಮನೆ ಈ ಸೂರ್ಯ ಚಂದ್ರ ನಕ್ಷತ್ರಗಳಿಂದೂ ಆಚೆ ಇರುವಂತಹ ಪರಮಧಾಮ, ಅಂದರೆ ಆರನೆಯ ಮಹಾತತ್ವ ಬ್ರಹ್ಮತತ್ವ ಪರಮಧಾಮ ನಾವೆಲ್ಲ ಆತ್ಮಗಳ ಮನೆಯಾಗಿದೆ. ಅದಕ್ಕೆ ಹೇಳಲಾಗ್ತದೆ, ಅಲ್ಲಿದೆ ನೋಡು ನಮ್ಮ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ. ಆ ಮನೆಯಿಂದ ಈ ಮನೆಗೆ ಬಂದು ಈ ಸೃಷ್ಟಿ ನಾಟಕದ ಮೇಲೆ ಎಲ್ಲರೂ ಪಾತ್ರ ಮಾಡ್ತಾ ಇದ್ದೇವೆ. ಅದಕ್ಕೆ ಶೇಕ್ಸ್ಪಿಯರ್ ಹೇಳ್ತಾನೆ, world is a drama theatre, we are all. ಈ ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ನಾವೆಲ್ಲ ಪಾತ್ರಧಾರಿಗಳು ನಮ್ಮ ನಮ್ಮ ಪಾತ್ರವನ್ನು ಅಭಿನಯ ಮಾಡೋದಕ್ಕಾಗಿ ಬಂದಿದ್ದೇವೆ. ನಮ್ಮ ಪಾತ್ರವನ್ನು ಅಭಿನಯ ಮಾಡಿ ಮತ್ತೆ ಮನೆಗೆ ಹೋಗ್ತೀವಿ. ಅದಕ್ಕೆ ಸೂತ್ರಧಾರ ಅವನು, ಪಾತ್ರಧಾರಿ ನಾನು ಅಂತ ಹೇಳಲಾಗ್ತದೆ. ನಾವೆಲ್ಲರೂ ಪಾತ್ರಧಾರಿಗಳು, ಸೂತ್ರಧಾರ ಆಡಿಸಿದಂತೆ ನಮ್ಮೆಲ್ಲರ ಪಾತ್ರವನ್ನು ನಾವು ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಆಗಿರುವಂತಹ ಪರಿಸ್ಥಿತಿ ಏನು ಅಂತಂದರೆ, ನಾವು ಪಾತ್ರಧಾರಿ ಅನ್ನೋದನ್ನು ಮರೆತು ಬಿಟ್ಟಿದ್ದೀವಿ, ಆತ್ಮ ಅನ್ನೋದನ್ನು ಮರೆತು ಬಿಟ್ಟಿದ್ದೀವಿ, ನಮ್ಮೆಲ್ಲರ ಸೂತ್ರಧಾರ ಒಬ್ಬನಿದ್ದಾನೆ ಅನ್ನೋದನ್ನು ಮರೆತು ಬಿಟ್ಟಿದ್ದೀವಿ. ಅಭಿಮಾನ ಅಹಂಕಾರದೊಳಗಡೆ ಬಂದು ಎಲ್ಲೆಲ್ಲೋ ಹೇಗೇಗೋ ಅಲೆದಾಡ್ತಾ ಹುಚ್ಚರಾಗ್ಬಿಟ್ಟಿದ್ದೀವಿ. ದಾರಿ ಕಾಣದೆ ಎಲ್ಲರೂ ಕತ್ತಲೆಯಲ್ಲಿ ಮುಳುಗಿಬಿಟ್ಟಿದ್ದೀವಿ. ಅಂಥ ಸಮಯ ಆತ್ಮ ತಿಳಿಸ್ಕೊಡ್ತಾ ಇದ್ದಾರೆ, ಮಕ್ಕಳೇ ನಿಮ್ಮನ್ನು ನೀವು ಆತ್ಮ ಅಂತ ತಿಳಿದುಕೊಳ್ಳಿರಿ. ಹಾಗೂ ಇನ್ನೊಂದು ವಿಚಾರ ಪರಮಾತ್ಮ ತಿಳಿಸ್ಕೊಡ್ತಾರೆ, ನೀವು ಆತ್ಮ ಅಂತ ತಿಳಿದಾದ ಮೇಲೆ ನಿಮ್ಮೆಲ್ಲರ ತಂದೆ ಪರಮಾತ್ಮ ನಾನಿದ್ದೇನೆ ಅಂತ. ಅಂದರೆ ಪರಮಾತ್ಮ ಒಬ್ಬಾತನೇ ಇದ್ದಾನೆ. ಪರಮಾತ್ಮನು ಕೂಡ ಜ್ಯೋತಿ ಸ್ವರೂಪಿ. ಪರಮಾತ್ಮನ ಗುಣಗಳು ಶಾಂತಿಯ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡುವಂಥವನು ಇಡೀ ಜಗತ್ತಿಗೆ ಒಡೆಯ. ಕೆ ಇಡೀ ಜಗತ್ತಿನ ಒಡೆಯನಾಗಿರುವಂಥ ಪರಮಾತ್ಮನನ್ನು ನಾವೆಲ್ಲ ಮಹಿಮೆ ಮಾಡಿದ್ದೀವಿ. ವಿಶ್ವೇಶ್ವರ, ಕೇಶ್ವರ, ಪರಮೇಶ್ವರ, ತ್ರೈಲೋಕೇಶ್ವರ, ಜಗದೀಶ್ವರ ಇತ್ಯಾದಿ ಹೆಸರುಗಳಿಂದ ಭಗವಂತನನ್ನು ಮಹಿಮೆ ಮಾಡಿದ್ದೀವಿ. ಆ ಒಬ್ಬ ಪರಮಾತ್ಮನನ್ನು ಎಲ್ಲ ಧರ್ಮಗಳಲ್ಲಿಯೂ ಕೂಡ ಬೇರೆ ಬೇರೆ ಹೆಸರುಗಳಿಂದ ಮಹಿಮೆ ಮಾಡಿದರು. ಆದರೆ ಭಾವನೆ ಮಾತ್ರ ಎಲ್ಲರದು ಒಂದೇ. ಹಿಂದೂ ಧರ್ಮದಲ್ಲಿ ದೇವನೊಬ್ಬ ನಾಮ ಹಲವು, ಜ್ಯೋತಿರ್ಲಿಂಗಂ ಶಿವ ಅಂತ ಹೇಳಿದರು. ಕ್ರಿಶ್ಚಿಯನ್ ಧರ್ಮದಲ್ಲಿ God is one, God is light, God father ಅಂತ ಹೇಳಿದರು. ಮುಸ್ಲಿಂ ಧರ್ಮದಲ್ಲಿ ಅಲ್ಲಾ ಏಕ್ ಮಹಿಮಾ ಅನೇಕ್, ಸಬ್ಕಾ ಮಾಲಿಕ್ ಏಕ್ ಹೈ, ಅಲ್ಲಾ ಕೆ ಬಂದೆ, ಅಂದರೆ ಭಗವಂತನ ಮಕ್ಕಳು ನಾವು, ಭಗವಂತನು ತಂದೆ ಅಂತ ಹೇಳಿದರು.
ಸಿಖ್ ಧರ್ಮದಲ್ಲಿ ಏಕ್ ಓಂಕಾರ, ನಿರಾಕಾರ, ನಿರ್ವೈರ್, ನಿರ್ಭಯ ಅಂತ ಮಹಿಮೆ ಮಾಡಿದ್ರು. ಧರ್ಮದಲ್ಲಿ ಬೇರೆ ಬೇರೆ ಭಾಷೆಯಿಂದ ಮಹಿಮೆ ಮಾಡಿದರೂ ಕೂಡ ಭಾವನೆ ಎಲ್ಲರದು ಏನಿದೆ ರೀ? ಒಂದೇ. ಯಾವುದು ಭಾವನೆ ಅಂದರೆ ದೇವರು ಒಬ್ಬನೇ, ನಾವೆಲ್ಲರೂ ದೇವರ ಮಕ್ಕಳು, ನಾವೆಲ್ಲರೂ ಆ ಒಬ್ಬ ತಂದೆಯ ಮಕ್ಕಳಿದ್ದೇವೆ ಅಂದಮೇಲೆ ಪರಸ್ಪರ ಏನಿದ್ದೇವೆ? ಸಹೋದರ ಸಹೋದರರಾಗಿದ್ದೇವೆ. ಯಾವೊಬ್ಬ ಧರ್ಮಗುರು, ಯಾವೊಬ್ಬ ಧರ್ಮಪಿತನು ನಾನು ಪರಮಾತ್ಮ ಅಂತ ಹೇಳಿಲ್ಲ. ಹೇಳಿದೇನ್ರಿ ಎಲ್ಲಾದರೂ? ಅವ್ರು ನಾನು ಪರಮಾತ್ಮ ಅಂತೆಲ್ಲೂ ಹೇಳ್ಕೊಳ್ಳಿಲ್ಲ. ಪರಮಾತ್ಮ ಒಬ್ಬ ಇದ್ದಾನೆ ಅಂತ ಆ ಗುರುವನ್ನು, ಆ ತಂದೆಯನ್ನು, ಆ ಶಿಕ್ಷಕನನ್ನು ಬೆರಳು ಮಾಡಿ ಗುರುತಿಸಿದ್ರು. ಅಂದ ಮೇಲೆ ಇವತ್ತು ನಾವೆಲ್ಲ ಏನು ತಿಳ್ಕೊಂಡಿದ್ದೀವಿ? ನಾನು ಗುರು, ನೀನು ಗುರು, ಗುರು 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 ಅಂತ ಒಂದು ಶ್ರೀ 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 ಒಂದು ನೂರ ಎಂಟು, ಒಂದು ಸಾವಿರದ ಎಂಟು ಎಷ್ಟೆಲ್ಲ ಹೇಳ್ಕೊಂಡಿದ್ದೀವಿ. ಆದರೆ ಆ ಎಲ್ಲ ಹೇಳ್ಕೊಂಡಿರುವಂತಹ ಗುರುಗಳಿಗೂ ಗುರು ಯಾರಿದ್ದಾರೆ? ಅವರು ಕೂಡ ತೋರಿಸಿರೋದು ಯಾರನ್ನ ಅಂತಂದರೆ ಆ ಪರಮಾತ್ಮನಿಗೆ ಬೆರಳು ಮಾಡಿ ತೋರಿಸಿದ್ದಾರೆ. ಆ ಪರಮ ಗುರುವಿನ ಮಕ್ಕಳು ನಾವಿದ್ದೀವಿ. ಅದಕ್ಕೆ ಆ ಪರಮಾತ್ಮನನ್ನು ನಾವು ನೆ ತಿಳಿದುಕೊಂಡು ನೆನಪು ಮಾಡಬೇಕಾಗುತ್ತೆ. ನಾನು ಆತ್ಮ ಅಂತ ತಿಳಿದು ನಮ್ಮೆಲ್ಲರ ತಂದೆಯಾಗಿರುವಂಥ ಪರಮಾತ್ಮನನ್ನು ನೆನಪು ಮಾಡುವುದಕ್ಕೆ ಯೋಗ, ಧ್ಯಾನ, ಮೆಡಿಟೇಷನ್ ಅಂತ ಹೇಳಲಾಗ್ತದೆ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಮಕ್ಕಳೇ, ದೇಹ, ದೇಹದ ಜಗತ್ತು ಹಾಗೂ ವಸ್ತು, ವೈಭವ, ಸಂಪತ್ತು, ಸಾಧನಗಳೆಲ್ಲವೂ ಅಲ್ಪ. ಆದರೆ ನೀವು ಆತ್ಮ, ನಾನು ನಿಮ್ಮ ತಂದೆ ಪರಮಾತ್ಮ ಅಜರ ಅಮರ ಆಗಿದ್ದೇವೆ. ಅದಕ್ಕೆ ನಿಮ್ಮನ್ನು ನೀವು ಆತ್ಮ ಅಂತ ತಿಳಿದು ನಿಮ್ಮ ತಂದೆ ಆದಂತಹ ಪರಮಾತ್ಮನನ್ನು ನೆನಪು ಮಾಡಿರಿ ಅಂತ ಪರಮಾತ್ಮ ತಿಳಿಸ್ಕೊಡ್ತಾರೆ. ಅದಕ್ಕೆ ನಾವು ಎಷ್ಟೆಷ್ಟು ಪರಮಾತ್ಮನನ್ನು ನೆನಪು ಮಾಡ್ತೇವೆ ಅಷ್ಟು ನಮ್ಮೊಳಗಡೆ ಕಳೆದುಕೊಂಡಿರುವಂತಹ ಶಕ್ತಿಯನ್ನು ಪುನಃ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಯಾಕಂದರೆ ನಾವೆಲ್ಲರೂ ಆತ್ಮಗಳು ಮೂಲತಃ ಶಕ್ತಿ ಶಕ್ತಿಶಾಲಿಗಳಿದ್ದೀವಿ. ಆಂತರಿಕವಾಗಿರುವಂತಹ ದಿವ್ಯ ಶಕ್ತಿ ಎಲ್ಲರಲ್ಲಿಯೂ ಇದೆ. ಆದರೆ ಈಗ ಕಳ್ಕೊಂಡಿರುವಂತಹ ಅನುಭವ ಯಾಕೆ ಮಾಡ್ತಾ ಇದ್ದೇವೆ ಅಂತಂದರೆ, ನಾನು ಆತ್ಮ ಅನ್ನೋದನ್ನು ಮರೆತು ನಾನು ದೇಹ ಅಂತ ತಿಳ್ಕೊಂಡಿದ್ದೀವಿ. ನಾನು ಶ್ರೀಮಂತ, ನಾನು ಅಧಿಕಾರಿ, ನಾನು ಸುಂದರ, ನಾನು ಬಲವಂತ, ಅನೇಕ ರೂಪದ ನಾನು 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 ಅನ್ನುವಂಥ ಅಭಿಮಾನದಲ್ಲಿ ಮುಳುಗಿ ಈ ವಿಕಾರಿಗಳಿಗೆ ವಶ ಆಗಿ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಈ ವಿಕಾರಿ ಗುಣಗಳಿಗೆ ವಶ ಆಗಿ ನಾವು ನಮ್ಮೊಳಗಡೆ ಇರುವ ಪೂರ್ಣ ಕಳೆದುಕೊಂಡು ಖಾಲಿಯಾಗ್ಬಿಟ್ಟಿದ್ದೀವಿ. ಆ ಖಾಲಿಯಾಗಿರುವಂಥ ನಮಗೆ ಪುನಃ ಪರಮಾತ್ಮ ಎಚ್ಚರಿಸಿ, ಮಕ್ಕಳೇ ಏಳಿರಿ, ಎದ್ದೇಳಿರಿ, ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ.
ನೀವು ಈಗನೇ ನಿಮ್ಮ ಪರಿಚಯ, ನಿಮ್ಮ ಅರಿವು ಮಾಡಿಕೊಳ್ಳಿರಿ, ಪರಮಾತ್ಮನನ್ನು ನೆನಪು ಮಾಡಿರಿ. ಪ್ರತಿಯೊಬ್ಬ ವ್ಯಕ್ತಿ ನಾಲ್ಕು ರೂಪದ ವಿಚಾರ ಮಾಡ್ತೇವೆ: ಸಕಾರಾತ್ಮಕ, ನಕಾರಾತ್ಮಕ, ವ್ಯರ್ಥ, ಅವಶ್ಯಕ. ನಾಲ್ಕು ರೂಪದ ವಿಚಾರಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡೋದು ಯಾವುದು ಅಂದರೆ ನಕಾರಾತ್ಮಕ, ವ್ಯರ್ಥ. ನಕಾರಾತ್ಮಕ ಮತ್ತು ವ್ಯರ್ಥ ವಿಚಾರ ಮಾಡಿ ಮಾಡಿ ನಮ್ಮ ಒಳಗಡೆಯ ಆಂತರಿಕ ಶಕ್ತಿಯನ್ನು ಕಳ್ಕೊಂಡಿದ್ದೀವಿ. ಪುನಃ ನಾವು ಆಂತರಿಕ ಶಕ್ತಿಯನ್ನು ಜಾಗೃತಿ ಮಾಡ್ಕೊಳ್ಬೇಕು ಅಂತಂದರೆ ಪರಮಾತ್ಮನ ಜೊತೆಗೆ ಸಂಬಂಧವನ್ನು ಜೋಡಿಸಬೇಕು, ಸಕಾರಾತ್ಮಕ ಚಿಂತನೆಯನ್ನು ಮಾಡಬೇಕು. ಆಗ ಪುನಃ ನಾವು ಶಕ್ತಿಯನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಯಿತು ಅಂದರೆ ಚಾರ್ಜ್ ಮಾಡೋದಕ್ಕೆ ಪ್ಲಗ್ ಹಾಕಿ ಆನ್ ಮಾಡ್ತೀವಿ ಬಟನ್, ಆಗ ಆ ಕರೆಂಟ್ ಏನಾಗ್ತದೆ, ಕನೆಕ್ಟ್ ಆಗ್ತದೆ, ಆ ಶಕ್ತಿಯನ್ನು ತುಂಬ್ತದೆ, ಬ್ಯಾಟ್ರಿ ಫುಲ್ ಆಗ್ತದೆ, ನಮ್ಮ ಕೆಲಸ ಕೊಡ್ತದೆ. ಹಾಗೆ ನಮ್ಮ ಆತ್ಮರೂಪಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಗಿಬಿಟ್ಟದೆ, ಪುನಃ ಚಾರ್ಜ್ ಆಗಬೇಕು ಅಂದರೆ ನಮ್ಮ ಮನಸ್ಸು ಬುದ್ಧಿಯನ್ನು ಪರಮಾತ್ಮನ ಜೊತೆಗೆ ಜೋಡಿಸೋದಕ್ಕೆ ನಾವು ಇಡೀ ಇಪ್ಪತ್ನಾಲ್ಕು ಗಂಟೆಗಳನ್ನು ಪರಮಾತ್ಮ ಏನು ಕೊಟ್ಟಿದ್ದಾರೆ ಅದರಲ್ಲಿ ಪ್ರತಿದಿನ ಒಂದು ಅರ್ಧ ಗಂಟೆ ಆದ್ರೂ ಭಗವಂತನ ಜೊತೆಗೆ ನಮ್ಮ ಮನಸ್ಸನ್ನು ಜೋಡಿಸಿದಾಗ ಆ ಕಳೆದುಕೊಂಡಂಥ ಶಕ್ತಿಯನ್ನು ಪುನಃ ಪ್ರಾಪ್ತಿ ಮಾಡ್ಕೊಳ್ತೀವಿ. ಅದಕ್ಕೆ ಪರಮಾತ್ಮನ ಆಜ್ಞೆ ಆಗಿದೆ, ಮಕ್ಕಳೇ, ಒಂದು ದಿನ ನನಗೆ ಗೊತ್ತೇ ಇಲ್ಲ ಅಂತ ಯಾರು ನಿಮ್ಮ ಮೇಲೆ ಅಪವಾದ ಕೊಡಬಾರ್ದು. ಈ ಭೂಮಿ ಮೇಲಿರುವಂತಹ ಪ್ರತಿಯೊಂದು ಆತ್ಮನಿಗೂ ನನ್ನ ಪರಿಚಯವನ್ನು ಕೊಡಿರಿ, ಆತ್ಮದ ಪರಿಚಯವನ್ನು ಕೊಡಿರಿ. ಆಗ ಆ ಆತ್ಮ ಪರಿವರ್ತನೆ ಆಗ್ತದೆ, ಪರಮಾತ್ಮನ ಜೊತೆಗೆ ಸಂಬಂಧ ಜೋಡಿಸ್ತಾರೆ, ಆಗ ಅವರ ಜೀವನ ಸುಂದರ ಆಗ್ತದೆ. ವ್ಯಕ್ತಿ ಪರಿವರ್ತನೆಯಿಂದ ವಿಶ್ವದ ಪರಿವರ್ತನೆ ಸಹಜ ಆಗ್ತದೆ. ಅದಕ್ಕೆ ಇದೇ ಭೂಮಿಯ ಮೇಲೆ ಐದು ಸಾವಿರ ವರ್ಷದ ಹಿಂದೆ ಸುಂದರವಾದಂತಹ, ಪವಿತ್ರವಾದಂತಹ, ಸಮೃದ್ಧಿ ಇರುವಂತಹ, ಪ್ರಕೃತಿ ದಾಸಿಯಾಗಿರುವಂತಹ ಒಂದು ಸುಂದರ ಸಮಾಜ, ಸುಂದರ ಭೂಮಿ, ಸುಂದರ ವಿಶ್ವ ಇದೇ ಭೂಮಿಯ ಮೇಲೆ ಇತ್ತು. ಇದು ಕಥೆ ಕನಸು. ಪುನಃ ಇದೇ ಭೂಮಿಯ ಮೇಲೆ ಸುಂದರ ಸಮಾಜದ ನಿರ್ಮಾಣ ಆಗಬೇಕು, ಸುಂದರ ವಿಶ್ವದ ನಿರ್ಮಾಣ ಆಗಬೇಕು ಅಂದರೆ ನಮ್ಮ ನಿಮ್ಮೆಲ್ಲರ ಯೋಗದಾನ ಏನು ಅಂತಂದರೆ ನಾವು ಆತ್ಮ ಅಂತ ತಿಳಿದು ಪರಮಾತ್ಮನನ್ನು ನೆನಪು ಮಾಡಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡಾಗ ಸುಂದರ ಸಮಾಜದ ನಿರ್ಮಾಣ ತನ್ನಿಂತಾನೇ ಆಗೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ಆತ್ಮೀಯರೇ, ಇವತ್ತು ತಾವು ಈಶ್ವರೀಯ ವಿಶ್ವವಿದ್ಯಾಲಯ ತಮ್ಮ ಮನೆ, ತಮ್ಮ ತಂದೆಯ ಮನೆಗೆ ಬಂದಿದ್ದೀರಿ. ತಂದೆಯನ್ನು ನೆನಪು ಮಾಡುವಂತಹ ವಿಧಿಯನ್ನು ತಿಳಿದುಕೊಂಡು ನಿತ್ಯದ ಜೀವನದಲ್ಲಿ ನಾವು ಎಷ್ಟೇ ದೊಡ್ಡವರು ಇದ್ರೂ ಕೂಡ ನಾವು ಯಾರ ಮಕ್ಕಳಿದ್ದೀವಿ ಅಂತಂದರೆ ಆ ಪರಮ ಶ್ರೇಷ್ಠ ಪರಮ ಶಕ್ತಿವಂತ ಇಡೀ ಜಗತ್ತಿನ ಶಿಕ್ಷಕ ಸದ್ಗುರು ತಂದೆಯ ಮಕ್ಕಳು ನಾವಾಗಿದ್ದೇವೆ. ಆ ತಂದೆಯ ನೆನಪಿನಿಂದ ಶಕ್ತಿಯನ್ನು ಪಡೆದುಕೊಂಡು ದಿನನಿತ್ಯದ ವ್ಯವಹಾರಗಳಲ್ಲಿ ನಾವು ಕಲಿ ತೊಡಗಿದಾಗ ನಮ್ಮ ನಿತ್ಯದ ಎಲ್ಲ ಕರ್ಮಗಳು ಸಫಲ ಆಗ್ತವೆ, ಸಾರ್ಥಕ ಆಗ್ತವೆ, ಶಕ್ತಿಶಾಲಿ ಆಗ್ತವೆ. ಆಗ ನಮ್ಮ ಜೀವನ ತೃಪ್ತಿಯ ಜೀವನ ಆಗ್ತದೆ. ನಾವು ಈ ಸೃಷ್ಟಿ ಮೇಲೆ ಬಂದಿರೋದು ಯಾತಕ್ಕೆ ಅಂತಂದರೆ ನಾವು ತೃಪ್ತಿ ಶಾಂತಿ ಖುಷಿಯಿಂದ ಇರಬೇಕು, ಅನ್ಯರಿಗೂ ತೃಪ್ತಿ ಶಾಂತಿ ಖುಷಿಯನ್ನು ಕೊಡಬೇಕು. ಅನ್ಯರಿಗೆ ಕೊಡಬೇಕು ಅಂತಂದರೆ ಮೊದಲು ನನ್ನಲ್ಲಿ ನಾನು ಸ್ಟಾಕ್ ಮಾಡ್ಕೊಳ್ಬೇಕು, ಜಮಾ ಮಾಡ್ಕೊಳ್ಬೇಕು. ಅದಕ್ಕೆ ಪರಮಾತ್ಮ ನಮಗೆ ಆ ಶಕ್ತಿಯನ್ನು ಕೊಡ್ತಾ ಇದ್ದಾನೆ. ತಾವೆಲ್ಲರೂ ಇವತ್ತು ಈಶ್ವರೀಯ ವಿಶ್ವವಿದ್ಯಾಲಯ ತಮ್ಮ ಮನೆಗೆ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಇನ್ನೊಮ್ಮೆ ಬಯಸ್ತೇನೆ. ಹಾಗೂ ರಾಜಯೋಗದ ಅಭ್ಯಾಸವನ್ನು ಮಾಡುವುದಕ್ಕಾಗಿ ಇನ್ನೂ ಯಾರು ತಿಳಿದುಕೊಂಡಿಲ್ಲ ತಿಳಿದುಕೊಳ್ಳ್ರಿ, ದಿನನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಿರಿ. ತಾವು ಸುಖ ಶಾಂತಿಯ ಅನುಭವ ಮಾಡಿ ಅನ್ಯರಿಗೂ ಸುಖ ಶಾಂತಿಯನ್ನು ಕೊಡೋದಕ್ಕಾಗಿ ನಿಮಿತ್ತರಾಗಿರಿ ಅಂತ ಕೇಳ್ಕೊಳ್ತಾ ನನ್ನೆರಡು ವಿಚಾರಗಳಿಗೆ ಮುಕ್ತಾಯ ಕೊಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.